ಸ್ಮಾರ್ಟ್ ಸಿಟಿ ಅಂದ್ರೆ ಏನಾಗಿದ್ರಿ? ಸ್ಮಾರ್ಟ್ ಹಾಳ ಸಿಟಿ. ಏನ್ರಿ ಸ್ಮಾರ್ಟ್ ಹಾಳ ಸಿಟಿ? ಅದ ಹೆಸರು ತೆಗೆದು ಬಿಡ್ರಿ, ಹಾಳ ಸಿಟಿ ಆಗೈತಿ ಅದು. ಸ್ಮಾರ್ಟ್ ಸಿಟಿ ಅಂದ್ರೆ ಹೆಂಗಿರುತ್ತೆ? ನೀವು ಬೇರೆ ಕಡೆ ನೋಡ್ರಿ, ಬೇರೆ ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಚಲೋ ಇದ್ದ ರೋಡ್ ತೆಗೆದು ಮತ್ತು ಹಡ್ಡೋದು, ಚಲೋ ತೆಗೆದು ಅಂದ್ರೆ ಇದೊಂದು ಹುನ್ನಾರ. ಸ್ಮಾರ್ಟ್ ಸಿಟಿದ ಫಂಡ್ ಏನೈತಿಲ್ಲ, ಅದನ್ನ ಕಮಿಷನ್ ಮೇಲೆ ಹೊಡಿಯುವಂಥದ್ದು ಒಂದು ಹುನ್ನಾರನೇ ವಿಚಾರ ಇದನ್ನ.
ಇದ್ದಾರೆ. ಜೋಶಿ ಅವರು ಒಂದು 20 ವರ್ಷದಿಂದ ಈ ಕಾರ್ಯಕ್ಷೇತ್ರದಲ್ಲಿ MP ಆಗಿತ್ತು ಸಹಿತ ಯಾವುದೇ ರೀತಿ ಕೆಲಸ ಮಾಡಿಲ್ಲ ಅಂತ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಈ ಬಾರಿ ನಮ್ಮ ಕಾಂಗ್ರೆಸ್ ಸರ್ಕಾರದವರು 5 ಗ್ಯಾರಂಟಿ ಏನು ಯೋಜನೆ ಮಾಡಿದಾರಲ್ಲ, ಪ್ರತಿ ಪ್ರತಿ ಮನೆಗೆ ಹೋಗಿ ನಾವು ಮಾಡುವಾಗ ಈ 5 ಗ್ಯಾರಂಟಿಯಿಂದ 2000 ಇರ್ಬೋದು, ಎಲೆಕ್ಷನ್ ಬಿಲ್ ಇರ್ಬೋದು, ಪ್ರತಿಯೊಬ್ಬರು ಒಂದು ಮನೆಗೆ ದೀಪದ ಹಾಗೆ ಒಂದು ಮನೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೈತಿ. ಈ ವಿಚಾರವಾಗಿ ವಿನೋದ್ ಅಸೂಟಿ ಅವರು ಖಂಡಿತ 100ಕ್ಕೆ 100 ಗೆದ್ದು ಬಂದಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಈ ಮೂಲಕವಾಗಿ. ಇದೇ ರೀತಿಯಾಗಿ BJP ಅವರು 20 ವರ್ಷದಿಂದ ಈ ಉತ್ತರ ಭಾಗಕ್ಕೆ ಧಾರವಾಡ ಕ್ಷೇತ್ರಕ್ಕೆ ಆರಿಸಿ ಬಂದರೂ ಸಹಿತ ಪ್ರತಿಯೊಂದು ಮನೆಗೂ ನಾವೇನು ಮಾಡಿದೇವಲ್ಲ, ಈ ಸರಿ ಮಾಡಿದ್ದಿಲ್ಲ. ಇದೇ ರೀತಿಯಾಗಿ ನಮ್ಮ ಮತದಾರರು BJPನ ತಿರಸ್ಕಾರ ಮಾಡ್ತಾ ಈ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಎಸ್ ಸರ್, ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ಹಾಳಾಗ್ತಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕುಮಾರಸ್ವಾಮಿ ಅವರು, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ಈಗಾಗಲೇ ಇತ್ತೀಚೆಗೆ ಬಂದಂಥ ವರದಿ ಪ್ರಕಾರ ನಮ್ಮ ಅಧ್ಯಕ್ಷ ಹೇಳಿದ್ರು, ಅದು ಇರಲಿ ಪರವಾಗಿಲ್ಲ. ಇವತ್ತು ನಿನ್ನೆ ಇದ್ರ ಕರ್ನಾಟಕದ ಆದಂಥ ಕುಮಾರಸ್ವಾಮಿ ಅವರ ಮನೆಯೊಳಗೆ ಏನಾಗಿದೆ ಎಲ್ಲರಿಗೂ ಗೊತ್ತು. ಹೆಣ್ಣು ಮಕ್ಕಳು ಸ್ತ್ರೀ ದಾರಿಗೆ ತಪ್ತಾ ಅಂತ ಹೇಳಿದ್ರಲ್ಲ, ಅಕ್ಷಮ್ಯ ಅಪರಾಧ ಅವ್ರು ಹೇಳಿದ್ದು. ಈಗ ನಿನ್ನೆ ಮನೆ ಏನಾಗಿದೆಯಲ್ಲ, ಅದಕ್ಕೆ ಅವರೇ ಉತ್ತರ ಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ಈ ಮೂಲಕ ನಾನು ಶೇಖರ್ ಕರ್ಲಿಕ್ನವ್ರ ಅಂತ ವಾರ್ಡ್ ನಂಬರ್ 37 ಕಾರ್ಪೊರೇಟರ್.
ಈ ಪ್ರಜ್ವಲ್ ರೇವಣ್ಣ ಕೇಸ್ ಬಗ್ಗೆ ಮಾತಾಡೋದು ಏನ್ ಹೇಳ್ತೀರಿ ಅಂತ
ಪ್ರಜ್ವಲ್ ರೇವಣ್ಣ ಅವರಿಗೆ ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಪ್ರಧಾನಿಯವರು ಅವರ ಕ್ಷೇತ್ರಕ್ಕೆ ಹೋದಾಗ ಅವರ ಹೆಗಲ ಮೇಲೆ ಹೊತ್ತುಕೊಂಡು ಇವ್ರನ್ನ ಗೆಲ್ಸಿ ಗೆಲ್ಸಿ ಅಂತ ಹೇಳ್ತಾ ಇದ್ರು. ಇದಕ್ಕೆ ನಮ್ಮ ಮಾನ್ಯ ಪ್ರಧಾನಿ ಮೋದಿಯವರು ಉತ್ತರ ಕೊಡ್ಬೇಕಂತ ನಾನು ಕೇಳ್ತಾ ಇದ್ದೇನೆ.
ಹೇಳ್ತೀರಿ?
ಹೌದು.
ಈಗ ಸ್ಮಾರ್ಟ್ ಸಿಟಿ ಯೋಜನೆ ಮಾಡಿದ್ರು, ಸ್ಮಾರ್ಟ್ ಸಿಟಿಲಿ ಇದು ಒಂದು ಹುಬ್ಬಳ್ಳಿ ಧಾರವಾಡ ಹೆಂಗಾಗಿದೆ ಸ್ಮಾರ್ಟ್ ಸಿಟಿ ಇಲ್ಲಿ?
ನೋಡಿ, ಸ್ಮಾರ್ಟ್ ಸಿಟಿ ಯೋಜನೆ ಇದೆಲ್ಲ, ಇದು ಯಾರು ಏನು ಯೋಜನೆ ತಂದ್ರಲ್ಲ ನಮ್ಮ ಜಗದೀಶ್ ಶೆಟ್ಟರು, ಜೋಶಿ ಅವರು, ಅವ್ರಿಗಾಗಿ ಇದಾಗಿದೆ. ನಮ್ಮ ಇತರರಿಗೆ ಪಬ್ಲಿಕ್ಕಾಗಿ ಯಾವುದೇ ಸ್ಮಾರ್ಟ್ ಸಿಟಿ ಆಗಿಲ್ಲ, ಇನ್ನೂ ಆಗಿಲ್ಲ. ಅದೇ ರೀತಿ ಈ ಸರಿ ನಮ್ಮ ಯೂನಿವರ್ಸಿಟಿ ಆರಿಸಿ ಬಂದ್ರೆ ಇದಕ್ಕೆ ಉದಾಹರಣೆಗೆ ನಾವು ಮಾಡಿ ತೋರಿಸುವಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ.
ಎಸ್ ಸರ್, ಏನ್ ಸರ್ ಸ್ಮಾರ್ಟ್ ಸಿಟಿ ಹೆಂಗಿದೆ sir? Smart city ಇಲ್ಲಿ
Sir, smart city ಅಂದ್ರೆ ಏನಾಗಿದ್ರಿ? ಸ್ಮಾರ್ಟ್ ಹಾಳ ಸಿಟಿ. ಏನ್ರಿ ಸ್ಮಾರ್ಟ್ ಹಾಳ ಸಿಟಿ? ಅದ ಹೆಸರು ತೆಗೆದು ಬಿಡ್ರಿ, ಹಾಳ ಸಿಟಿ ಆಗೈತಿ ಅದು. ಸ್ಮಾರ್ಟ್ ಸಿಟಿ ಅಂದ್ರೆ ಹೆಂಗಿರುತ್ತೆ? ನೀವು ಬೇರೆ ಕಡೆ ನೋಡ್ರಿ, ಬೇರೆ ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಚಲೋ ಇದ್ದ ರೋಡ್ ತೆಗೆದು ಮತ್ತು ಹಡ್ಡೋದು, ಚಲೋ ತೆಗೆದು ಅಂದ್ರೆ ಇದೊಂದು ಹುನ್ನಾರ. ಸ್ಮಾರ್ಟ್ ಸಿಟಿದ ಫಂಡ್ ಏನೈತಿಲ್ಲ, ಅದನ್ನ ಕಮಿಷನ್ ಮೇಲೆ ಹೊಡಿಯುವಂಥದ್ದು ಒಂದು ಹುನ್ನಾರನೇ ವಿಚಾರ ಇದನ್ನ. ಎಲ್ಲರೂ ಒಂದು ರೋಡ್ ಹುಬ್ಳಿ ರೋಡ್ದಾಗ ನೀವು ಹೋಗಿ ನೋಡ್ರಿ, ಏನು ಡೆವಲಪ್ಮೆಂಟ್ ಆಗೈತೆ ಅನ್ನೋದು ನೋಡ್ರಿ. ಸ್ಮಾರ್ಟ್ ಸಿಟಿ ಹೆಸರನ್ನ ಸೆಂಟ್ರಲ್ ಗೌರ್ಮೆಂಟ್ ಫಂಡನ್ನು ಅವ್ರು ಯುಟಿಲೈಸ್ ಸರಿ ಯುಟಿಲೈಸ್ ಮಾಡ್ತಾ ಇಲ್ಲ, ಅದನ್ನು ಅವ್ರ ಜೇಬಿಗೆ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ. ಇದನ್ನು ಸಾರ್ವಜನಿಕವಾಗಿ ನೀವು ಮೇಡದಾರ ನೋಡ್ಬೋದು. ಪ್ರತಿಯೊಂದು ನನ್ನ ಜೊತೆ ಬರ್ರಿ, ಪ್ರತಿಯೊಂದು ರೋಡ್ ತೋರಿಸ್ತಾನೆ ನಾನು, ಪ್ರತಿಯೊಂದು ಗಾರ್ಡನ್ ತೋರಿಸ್ತಾನೆ ನಾನು. ಎಲ್ಲ ಹಡ್ತಾರೆ, ಎಲ್ಲ ಹಡ್ಡೋದು, ಅಗಿದು, ಅಲ್ಲಿ ಸಾರ್ವಜನಿಕ ಬೀಳೋದು, ಪೆಟ್ಟು ತಿನ್ನೋದು, ಬೈಕ್ನಾಗ ಹಾಕೊಳ್ಳೋದು, ಬೈಕ್ನಿಂದ ಬೀಳೋದು, ಇಂಥ ಪರಿಸ್ಥಿತಿಗಳನ್ನು ತಂದಿಟ್ರಲ್ಲ. ಇದು ಸ್ಮಾರ್ಟ್ ಸಿಟಿದು ಇದೆ. ಇವ್ರು ದುಡ್ಡು ಹೊಡಿಯೋಕೆ ಮಾಡಕತ್ತಾರೆ, ಕೊಳ್ಳೆ ಹೊಡಿಯೋದು ಮಾಡ್ತಾರೆ ಅನ್ನೋದು ಈ ಸಂದರ್ಭದಾಗ ಹೇಳಕ್ ಬರ್ತೇನೆ.
Hubballi Dharwad smart city Pralhad Joshi ಅವ್ರ ಜೋಬಳಗೆ ಅಂತ ಹೇಳ್ತಾರೆ.
ಹೌದು ಹೌದು, ಪ್ರಹ್ಲಾದ್ ಜೋಶಿ ಅವ್ರ ಜೋಬ್ ಒಳಗನೆ ಇದೆ. ಇದೇನಿದೆಲ್ಲ BJP ಅವರ ಪಕ್ಕಾ ಜೋಬ್ ಒಳಗೆ ಇದು, ಅವ್ರ ಜೋಬ್ ಒಳಗನೆ ಇಟ್ಕೊಂಡ್ಬಿಟ್ಟಾರೆ ಇದನ್ನು ಸ್ಮಾರ್ಟ್ ಸಿಟಿ.
Yes sir, ಓಕೆ, ಏನ್ ಹೇಳ್ತೀರಿ ಸರ್ ಸ್ಮಾರ್ಟ್ ಸಿಟಿದು?
ಸ್ಮಾರ್ಟ್ ಸಿಟಿ ಅಂತೂ ಈಗ ಆಲ್ರೆಡಿ ಹೆಗ್ಗಡ ಕಿಬರಿ ಕಿಬರಿ ರೋಡೆಲ್ಲ ತಗ್ಗಿ ಬಿದ್ದಾವೆ ಸರ್. ಈಗ ಫೇವರ್ ಬ್ಲಾಕ್ ಹಾಕಿ ಮಾಡಿದರು. ಫೇವರ್ ಬ್ಲಾಕ್ನಲ್ಲಿ ಮೊದಲು ಕಾಂಟ್ರಾಕ್ಟರ್ ಕೆಲಸ ಮಾಡಿಸಿದ್ರೆ ಕಾಂಟ್ರಾಕ್ಟರ್ ಯಾರು, ಫೋನ್ ನಂಬರು, ಎಷ್ಟು ಬಜೆಟ್ನಾಗ ರೋಡ್ ಆಗಿದೆ ಅಂತ ಹೇಳ್ತಿದ್ರು. ಈಗ ಬೋರ್ಡ್ ಇಲ್ಲ, ಏನಿಲ್ಲ, ಯಾರೋ ಮಾಡ್ತಾರೆ, ಯಾರೋ ಹೋಗ್ತಾರೆ. ಆ ರೋಡ್ನಾಗ ಹಾಳು ಬಿದ್ದು ಫೇವರ್ ಹಾಕಿದ್ರೆ ಫೇವರ್ ಕಟ್ಟಾಗಿ ಬೀಳ್ತಾ ಇದ್ದಾವೆ, ಗಾಡಿ ಬಿದ್ದು ಬೀಳ್ತದೆ. ಆ ಗಾಡಿ ಕೂಡ ಕಾರ್ನ ಹೊಡೆಯುವಾಗ ಸ್ಪೀಡ್ ಬಂದು ಬ್ರೇಕ್ ಹೊಡೆದ ತಕ್ಷಣ ಪಾಪ ಪ್ಯಾಸೆಂಜರ್ ಡ್ಯಾಮೇಜ್ ಆಗ್ತಾ ಇದ್ದಾರೆ. ಇವೆಲ್ಲ ತೊಂದರೆ ಆಗಿದೆ. ಸ್ಮಾರ್ಟ್ ಸಿಟಿನ ಇದು ಮೊದಲಿಂದ ಇನ್ನೂ ಚೆನ್ನಾಗಿತ್ತು. ಸ್ಮಾರ್ಟ್ ಸಿಟಿ ಅಂತಂದ್ರೆ ಫಂಡ್ ಮಾಡಿದ್ರು, ಅದನ್ನು 40% ಕಮಿಷನ್ ತಾವು ತೊಗೊಂಡ್ರು. ಇದಕ್ಕೆ ತಮ್ಮ ಫಂಡಿನ ಸಲುವಾಗಿ ಅಷ್ಟೇ ನಾವು ಸ್ಮಾರ್ಟ್ ಸಿಟಿ ಮಾಡ್ಕೊಂಡ್ರೆ ವಿನಃ ಜನರಿಗೆ ಒಳ್ಳೇದಾಗೋದು ಅಂತ ಸ್ಮಾರ್ಟ್ ಸಿಟಿ ಆಗೇ ಇಲ್ಲ ಇದು.
ಹಾಗೆ ಇಲ್ಲ.
ಹಾಗೇ ಇಲ್ಲ ಸರ್.
ಚೆನ್ನಮ್ಮ ಸರ್ಕಲ್ ಮೊದ್ಲು ಎಷ್ಟು ಚೆನ್ನಾಗಿತ್ತು, ಇವಾಗ ಯಾಕೆ ಹಿಂಗಾಗದೆ ಅಂತ.
ಇದನ್ನು ನೋಡಿ, ಇದು ಫ್ಲೈಓವರ್ ಬ್ರಿಡ್ಜ್ ಮಾಡ್ತೇವೆ ಅಂತಂದು ಏನೋ ಮಾಡ್ತಾ ಇದ್ದಾರೆ. ಈಗ ನೋಡ್ತಾ ಇದ್ವಿ, ಫ್ಲೈಓವರ್ನಲ್ಲಿ ಒಂದೇ ಗಾಡಿ ಹೋಗಕ್ಕೆ ಬರೋಂಗೆ ಮಾಡ್ಯಾರ. ಯಾವ ಪ್ಲ್ಯಾನ್ ಪ್ರಕಾರ ಮಾಡ್ತಾ ಇದ್ದಾರೋ. ಈಗ BRTS road ಮಾಡಿದ್ರು, ಇದು ಅವೈಜ್ಞಾನಿಕವೇ. ಈಗ ಇದೇ ರೋಡ್ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರ್ಮಸಿಂಗ್ ಅವರು ಮಾಡಿದ್ದಾರೆ ಗುಲ್ಬರ್ಗದಲ್ಲಿ. ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಔಟ್ ಸ್ಟೇಷನ್ ನೀವು ಡೈರೆಕ್ಟ್ ಹುಬ್ಳಿ ಟು ಧಾರವಾಡ ಹೋಗ್ಬೇಕಂದ್ರೆ ರೋಡ್ ಸೆಂಟರ್ನಲ್ಲಿ ಹೋಗ್ಬೇಕಾಗಿತ್ತು, ಹೊರಗೆ ಲೋಕಲ್ನಾಗ ಹೋಗೋರು ಬಿಡಬೇಕಾಗಿತ್ತು. ಅವ್ರು ಎಷ್ಟು ಚೆನ್ನಾಗಿ ಮಾಡ್ಯಾರ. ಇವರು ಒಂದೊಂದು ನಡಕ್ ಬಸ್ ಸ್ಟಾಪ್ ಮಾಡ್ಯಾರ, ಕೋಟಿಗಟ್ಟಲೆ ಖರ್ಚು ಮಾಡಿ ಬಸ್ ಸ್ಟಾಪ್ ಮಾಡ್ಯಾರ. 28 mm ಬಾರ್ ಹಾಕ್ಯಾರ, ಅದ್ರ ಮೇಲೆ ತಗಡು ಸೀಟ್ ಹಾಕ್ಯಾರ. ನಾ ಏನು ಅದ್ರ ಮೇಲೆ ಬ್ರಿಡ್ಜ ಕುಂಡಿಸ್ತಾರಪ್ಪ ಅಂತ ಮಾಡಿ ಹುಬ್ಳಿನ ಕುಂಡಿಸ್ಬೋದು, ಆ ನಮ್ಮನೆ ಹೆವಿ ಬಾರ್ ಹಾಕಿದ್ರು, ಆಮೇಲೆ ಅದ್ರ ಮೇಲೆ ತಗಡು ಸೀಟ್ ಹಾಕಿದ್ರು. ಈ ಥರ ಎಲ್ಲ ಅವೈಜ್ಞಾನಿಕವಾಗಿ ದುಡ್ಡು ಸ್ಮಾರ್ಟ್ ಸಿಟಿ ಮಾಡಿದರು, BRTS road ಮಾಡಿದರು.
ಸ್ಮಾರ್ಟ್ ಸಿಟಿ ಮಾಡ್ಕೊಬಿಡ್ತಾರೆ,
ದುಡ್ಡು ತಿನ್ನಲಿಕ್ಕೆ ಸರ್, ಇದು ಬೇರೆ ಏನು ಅರ್ಥನೇ ಇಲ್ಲ.
ಬೇರೆ ಏನಿಲ್ಲ.
ಜನರಿಗೆ ಏನೂ ಒಂದು ಪೈಸಾ ಉಪಯೋಗ ಇಲ್ಲ.
ಪ್ರಹ್ಲಾದ್ ಜೋಶಿ ಅವ್ರ ಜಾಬ್ ಸೇರಾಯ್ತಾ ಅಂತಾರ?
ಪ್ರಹ್ಲಾದ್ ಜೋಶಿ ಅವರು, BJP ಅವರು ಏನೇನಿದಾರಲ್ಲ, ಅವ್ರ ಪರ್ಸೆಂಟೇಜ್ ಫೇಮಸ್ ಅವ್ರು ತೊಗೊಳಕ್ಕೆ.
ಎಸ್ ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ಹಾಳಾಗ್ತವ್ರೆ ಅಂದ್ರೆ ಹೌದಾ ಕುಮಾರಸ್ವಾಮಿ ಅವರು?
ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ. ಜನರು ಪಾಪ ಎಷ್ಟು ಆಶೀರ್ವಾದ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವ್ರಿಗೆ, ಎಷ್ಟು ಆಶೀರ್ವಾದಿಸ್ತಾ ಇದ್ದಾರೆ, ಅವ್ರು ಎಷ್ಟು ಕೃತಜ್ಞತೆ ಭಾವನೆಯಿಂದ ಹೇಳ್ತಾ ಇದ್ದಾರೆ. ಬಡವರು ಅದನ್ನ ನೆನೆಸಿ ನೆನೆಸಿ ಊಟ ಮಾಡ್ತಾ ಇದ್ದಾರೆ. ಅಕ್ಕಿ ಬಂತು, ರೇಷನ್ ಬಂತು, ಖರ್ಚಿಗೆ 170 ರೂಪಾಯಿ ಬಂತು ಒಬ್ರಿಗೆ, ಅದ್ರಲ್ಲಿ ಕೂಡ ಸಂತಿ ಮಾಡ್ಕೊಂಡ್ ಬರ್ತಾರೆ. ಆ ಸಂತಿ ಮಾಡ್ಕೊಂಬರೋದು ಅಷ್ಟರಲ್ಲೇ ಎಷ್ಟೋ ಖುಷಿ ಇದ್ದಾರೆ. ಅದಾದಮೇಲೆ 2000 ರೂಪಾಯಿ ಬರ್ತದೆ. ಆ 2000 ರೂಪಾಯಿದಲ್ಲಿ ಫೋನ್ ತೊಗೊಂಡ್ರು, ಮನೆಯಾಗ TV ತೊಗೊಂಡ್ರು, ಫ್ರಿಜ್ ತೊಗೊಂಡ್ರು, ಏನೇನು ಬೇಕಂದ್ರೆ ತೊಗೋತಾ ಇದ್ದಾರೆ. 2000 ರೂಪಾಯಿಂದ ತೊಗೊಂಡ್ರು. ಕರೆಂಟಿಂದ ನಮ್ಮ ಗಂಡ್ಮಕ್ಳಿಗೆ ಹೆಲ್ಪ್ ಆಗ್ತದೆ ಅದು. ನಾವು ತಿಂಗಳ ಮನಿ ಮ್ಯಾನೇಜ್ ಮಾಡೋದು ನಮ್ಮ ಗಂಡ್ಮಕ್ಳು ನಾವು ಮಾಡ್ತಾ ಇದ್ವಿ. ಅದಕ್ಕೇನೋ ಹೆಣ್ಮಕ್ಳು ಯಾರು ಹೆಣ್ಮಕ್ಳು ಕೊಟ್ಟರೆ ಅಂತಾರಲ್ಲ BJP ಅವರು, ನಮಗೂ ಹೆಲ್ಪ್ ಆಗ್ತದಲ್ಲ. ನಾ ತಿಂಗಳ ನಾನು ಮಂತ್ಲಿ ಬಜೆಟ್ ನಮ್ದು ಇರ್ತಿತ್ತು ಮನಿದು, ಅದಕ್ಕೆ 1000 ರೂಪಾಯಿ ಉಳಿತಿತ್ತು ನನಗೆ. ಎಲ್ಲ ರೀತಿ ದೃಷ್ಟಿಯಲ್ಲಿ ವಿಚಾರ ಮಾಡಿ ನಮಗೆ 5 ಯೋಜನೆಗಳನ್ನ ಕೊಟ್ಟಾರೆ ಸರ್.
ಎಸ್, ಈಗ
ಈಗ ಸದ್ಯ ಕೇಂದ್ರ ಸರ್ಕಾರದಿಂದ ಕೂಡ ಈ ಸಲ ಆರಿಸಿ ಬಂದರೆ 1 ಲಕ್ಷ ಅಂತ ಹೇಳಿದ್ದಾರೆ ಈ ಸಲ ರಾಹುಲ್ ಗಾಂಧಿ ಅವರು.
ಕಾಂಗ್ರೆಸ್ ಅವರು
ಕಾಂಗ್ರೆಸ್ನವರು ಈ ವರ್ಷ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ, ಅಧಿಕಾರಕ್ಕೆ ಬಂದರೆ 1 ಲಕ್ಷ ಮಹಿಳೆಯರಿಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಅಧಿಕಾರಕ್ಕೆ ಬಂದ್ರೆ.
ಒಳ್ಳೆ ಪ್ಲ್ಯಾನ್ ಇದು.
ಎಸ್, ಈಗ
ಮೋದಿ ಅವ್ರದ್ದು ನೋಡಿ, ಒಂದು ವರ್ಷಕ್ಕೆ 600 ಕೋಟಿ ರೂಪಾಯಿ ಅವ್ರ ರಕ್ಷಣಾ ವೆಚ್ಚಕ್ಕೆ ಖರ್ಚು ಮಾಡ್ತದೆ. ನಮ್ಮ ಜನಸಂಖ್ಯೆ ಇರೋದಷ್ಟು 150 ಕೋಟಿ. 600 ಕೋಟಿ ಅಂದರೆ ಅದ್ರ ತಲೆ 4-4 ಕೋಟಿ ರೂಪಾಯಿ ಖರ್ಚು ಬಿತ್ತು ನಮಗೆ ಅವ್ರು ರಕ್ಷಣೆ ಮಾಡಲಿಕ್ಕೆ.
ಹೌದು
ಅಷ್ಟು ರಕ್ಷಣೆ ಮಾಡೋಷ್ಟು ಏನು ಅವಶ್ಯಕತೆ ಇದೆ ಅವ್ರನ್ನ?
ಹೌದು.
ಅವ್ರು ಏನು ದೇಶಕ್ಕೆ ನಮ್ಗೆ ಒಳ್ಳೇದು ಕೊಡ್ತಾ ಇದ್ದಾರೆ.
ಎಸ್ ಸರ್, ಈಗ ಮತ್ತೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಕೇಸು ವಾರವಾಗಿ ಇಲ್ಲೆಲ್ಲ ಸೇರಿದಿರಿ, ಏನ್ ಹೇಳ್ತೀರಿ ಈ ಕೇಸ್ ಬಗ್ಗೆ?
ಇದಂತೂ ಅಲ್ಲ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಮೋದಿಯವ್ರು ಹೆಗಲ ಮೇಲೆ ಹೊತ್ಕೊಂಡು ಕುಣಿದಾಡಿದ್ರು. ಅವ್ರಿಗೂ ಕೂಡ ಇನ್ನೂ ಎಲೆಕ್ಷನ್ 5 ದಿವಸ 6 ತಿಂಗಳು ಇರುವಾಗಲೇ ಡಿಕ್ಲೇರ್ ಇದು ಕೋರ್ಟ್ ಡಿಕ್ಲೇರ್ ಮಾಡ್ತು, ಇವರು ಅವ್ರಿಗೇನು MP disqualified ಮಾಡ್ತಾರೆ. ಇಂಥವ್ರೆಲ್ಲ ಈ ಕೇಸ್ನಲ್ಲಿ ಬಿದ್ದಿದ್ದು ಮೊದಲೇ ಗೊತ್ತಿತ್ತಂದರೆ ಅವಾಗ ನಾವು ಡಿಸ್ಕ್ವಾಲಿಫೈ ಮಾಡ್ಬೋದಿತ್ತು ಅವ್ರನ್ನ. ಈಗ ತೆಗೆದ್ರು ಇದನ್ನ ಎಲೆಕ್ಷನ್ ಬಂದಾಗ. ಅದು ಬಹಳ ನಮ್ಮ ಕರ್ನಾಟಕದ ತಲೆ ತಗ್ಗಿಸುವಂಥ ಕೆಲಸನೇ ಸರ್ ಇದು. ಈ ರಾಜಕಾರಣದಲ್ಲಿ ಆ್ಯಕ್ಚುಲಿ ದೇವೇಗೌಡರು ದೊಡ್ಡ ಇದಿತ್ತು, ಪ್ರಧಾನಿ ಹುದ್ದೆಯಿಂದ ಬಂದವರು, ಅವ್ರ ಮನೆತನ ಹೆಸರು ತೆಗೆದಿಟ್ಟರು ಅವರು. ನಮ್ಮ ಕರ್ನಾಟಕದವರು ಕೂಡ ತಲೆ ತಗ್ಗಿಸೋಂಗೆ ಮಾಡಿದರು. ಭಾಳ ಅಸಹ್ಯ ಕೆಲಸ ಇದು ನಮಗೆ. ಅದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ ಈಗ, ಅದೇ ಮಹಿಳೆಯರೆಲ್ಲ ಖಂಡಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಅದನ್ನು ತಲುಪಿಸ್ಬೇಕು ಅವ್ನಿಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ್ವರ ಕಾರದಕಟ್ಟಿ ಅಂತ ಸರ್.
ಸಿದ್ದೇಶ್ವರ್.
ಸಿದ್ದೇಶ್ವರ ಕಾರದ.